ಅಂತ ಇವತ್ತು ವಿಡಿಯೋ ಹೆಂಗೆ ಎಂಡ್ ಮಾಡೋದನ್ನು ಮಾಡ್ತಾವನೆ.
ಅಪ್ಲೋಡ್ ಮಾಡ್ತೀನಿ ಅಂತ.
ಬನ್ನಿ ತೋ ಅಪ್ಲೋಡ್ ಮಾಡೋದು.
ನಾವು ಇಂದು ಈಜಿಪುರದಲ್ಲಿರುವಂತಹ ಶ್ರೀ ಕೋದಂಡರಾಮ ಸ್ವಾಮಿ ಟೆಂಪಲ್ ಹತ್ರ ಇದ್ದೀವಿ. ನೋಡಿ, ಜನಸಾಗರ ಜಾಸ್ತಿ ಇದೆ ಇವತ್ತು. ಇವತ್ತು ಭಾನುವಾರದಿಂದ ಜನ ಜಾಸ್ತಿ ಇದ್ದಾರೆ. ನೋಡಿ ದೇವಸ್ಥಾನ ಹೇಗಿದೆ ಅಂತ. ಈ ಈ ವಿಗ್ರಹ ನೂರ ಎಂಟು ಅಡಿ ಇರೋದ್ರಿಂದ ಇದು ಬೆಂಗಳೂರಲ್ಲಿ ಅತಿ ದೊಡ್ಡ ವಿಗ್ರಹ.
ಆಮೇಲೆ ಮುಂದೆ
ಅದರಲ್ಲೂ ದಶಾವತಾರ ಇರುವಂತಹ ವಿಗ್ರಹ ಆಗಿದೆ. ಇದನ್ನು ಏಕಶಿಲಾ ಮೂರ್ತಿಯಿಂದ ಕೆತ್ತಲಾಗಿದೆ. ಎರಡ್ ಸಾವಿರದ ಹತ್ತು ಹದಿನೆಂಟರಿಂದ ತಯಾರಾಗಿದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಗಿಸೋರೆ.
ಹೇಳು ಹೇಳು ಹೇಳು, ಇನ್ನೂ ಸೆಕೆಂಡ್ ಐತೆ ಹೇಳು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಅಷ್ಟೇ. ಗೈಸ್, ಅಪ್ಲೋಡ್ ಮಾಡ್ತಾನೆ ಅಂತ ವಾಯ್ಸ್ ಹೆಂಗೆ ಬಂದೈತೆ ಕಿ ನೋಡ್ಕೊಳ್ಳೋಣ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಈಜಿಪುರದಲ್ಲಿರುವಂತಹ ಶ್ರೀ ಕೋದಂಡರಾಮ ಸ್ವಾಮಿ ಟೆಂಪಲ್ ಹತ್ರ ಇದೀವಿ. ನೋಡಿ, ಜನಸಾಗರ ಜಾಸ್ತಿ ಇದೆ ಇವತ್ತು. ಇವತ್ತು ಭಾನುವಾರದಿಂದ ಜನ ಜಾಸ್ತಿ ಇದ್ದಾರೆ. ನೋಡಿ ದೇವಸ್ಥಾನ ಹೇಗಿದೆ ಅಂತ. ಈ ಈ ವಿಗ್ರಹ ನೂರ ಎಂಟು ಅಡಿ ಇರೋದ್ರಿಂದ ಇದು ಬೆಂಗಳೂರಲ್ಲಿ ಅತಿ ದೊಡ್ಡ ವಿಗ್ರಹ. ಅದರಲ್ಲೂ ದಶಾವತಾರ ಇರುವಂತಹ ವಿಗ್ರಹ ಆಗಿದೆ. ಇದನ್ನು ಏಕಶಿಲಾ ಮೂರ್ತಿಯಿಂದ ಕೆತ್ತಲಾಗಿದೆ. ಎರಡ್ ಸಾವಿರದ ಹತ್ತು ಹದಿನೆಂಟರಿಂದ ತಯಾರಾಗಿದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುಗಿಸವ್ರೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಹಣ ಸಿಗುತ್ತೆ ಅಂತ
ಅಪ್ಲೋಡ್ ಮಾಡಿ.
ಯೂಟ್ಯೂಬ್ ಚಾನೆಲ್ ಮಾಡೋದು ಕೂಡ ತುಂಬಾ ಸುಲಭದ ಕೆಲಸ ಅಲ್ಲ. ಎಲ್ಲರಿಗೆ ಅನ್ಸುತ್ತೆ ವಿಡಿಯೋ ಮಾಡುದು ಹಾಕುದು ಆ ಹಣ ಬರುತ್ತೆ ಅಂತ ಹೇಳಿ.
ಶ್ರೀ ವಿಷ್ಣು ದಶಾವತಾರ.
ಹಾಗೆ ಏನಿಲ್ಲ, ತುಂಬಾ ಕಷ್ಟ ಉಂಟು. ರಾತ್ರಿ ರಾತ್ರಿ ಮಲಗದೆ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ನಮ್ಮ ಇಡೀ ದಿನಚರಿ ತೋರಿಸಿ, ಅಡಿಗೆ ಮನೆ ಕೆಲಸ ತೋರಿಸಿ, ಆ ಅಡಿಗೆ ಮಾಡುದು ಕೇವಲ ಆ, ಅಡಿಗೆ ಮಾಡಿ ಮನೆ ಕೆಲಸ ನೋಡುದೇ ನಮ್ಗೆ ದೊಡ್ಡ ಕೆಲಸ ಇರುತ್ತೆ. ಅದರ ಮೇಲೆ ಅದನ್ನು ಎಡಿಟ್ ಮಾಡಿ, ಅದರ ವಿಡಿಯೋ ಮಾಡಿ, ಎಡಿಟ್ ಮಾಡಿ ಅದನ್ನು ಹಾಕುದು, ಅದರ ಮೇಲೆ ಅವರಿಗೆ ಕಮೆಂಟ್ಸ್ ಮಾಡುದು, ಎಲ್ಲ ಕಮೆಂಟ್ಸ್ ನೋಡುದು, ಇದೆಲ್ಲ ತುಂಬಾ ಕೆಲಸ ಇರುತ್ತೆ.
ಇದು ಪೇಜ್ ಹಾಕೋದಕ್ಕೆ ಫ್ರಂಟ್ ಪೇಜ್ ಹೆಂಗೆ ಹಾಕೋದು?
ತುಂಬಾ ಈಸಿ ಇಲ್ಲ ಆ ಲೈಫ್, ಯೂಟ್ಯೂಬ್ ಲೈಫ್ ಅಂದ್ರೆ ತುಂಬಾ ಈಸಿ ಇಲ್ಲ. ನಾರ್ಮಲಿ ನಾವು ಎಲ್ಲಿ ಹೋಗುವಾಗ ಕೂಡ ವಿಡಿಯೋ ಶೂಟ್ ಮಾಡ್ತಾನೆ ಇರ್ಬೇಕು ನಾವು ನಾರ್ಮಲ್ ಆಗಿ.
ಹ್ಞೂ, ಏನಂತ ಹಾಕ್ಬೇಕು?
ಆದ್ರೆ ಈಗಿದ್ದು ವ್ಲಾಗ್ ಮಾಡುವವರಿಗೆ ಹಾಗಿಲ್ಲ.
One eighty feet Shri Vishnu ವಿಗ್ರಹ ದಶಾವತಾರ.
vlog ಮಾಡುವವರಿಗೆ
ನೂರ ಎಂ ಅಲ್ಲಿ ಮಾಡ್ತಿದ್ದೇನು ನೂರ ಎಂಬತ್ತು
ಹ್ಞೂ ಒನ್ ಏಯ್ಟಿ ಅಲ್ಲ, one zero eight, one nought eight.
ಮಾಡಬೇಕಾಗುತ್ತೆ. ಇದೆಲ್ಲ ತುಂಬಾ ಕಷ್ಟ ಉಂಟು. ಎಲ್ಲಿ ಹೋದ್ರು ನಮ್ಗೆ ಅದೇ ಕೆಲಸ ಫ್ಯಾಮಿಲಿ ಜೊತೆ ಜಾಸ್ತಿ ಸ್ಪೆಂಡ್ ಮಾಡೋದು ಅದು ಇದು. ಇವಾಗ ನಮ್ಮ ನಾರ್ಮಲ್ ಲೈಫ್ ಇರುತ್ತೆ ನೋಡಿ, ಅದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಯೂಟ್ಯೂಬ್ ಲೈಫ್.
ಫೀಟ್ ಲೆಂತ್
ಫೀಟ್ ಅಂದ್ರೆ ಗೊತ್ತಾಯ್ತದ ಬಿಡು.
ಫಸ್ಟಿಗೆ ನಾನು ನಿಮಗೆ ಅದನ್ನೇ ಹೇಳ್ತೀನಿ, ಯಾವ
ಇರಲಿ.
ಏ ಫೀಟ್ ಲೆಂತ್ ತೆಗ್ದಾಕೋದು ಬೇಡ.
ತುಂಬಾ ಕಷ್ಟ ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಫಸ್ಟಿಗೆ ನಮಗೆ ಒಂದು ಲಕ್ ಇರಬೇಕು, ಆಮೇಲೆ ನಮ್ದು ಹಾರ್ಡ್ ವರ್ಕ್ ಇರಬೇಕು.
ಫೀಟ್ ಶ್ರೀ
ಅದು ಎರಡಿದ್ರೆ ಮಾತ್ರ ಸಾಧ್ಯ YouTube ಆಯ್ತಾ?
ವಿಷ್ಣು Dashavatara V I S H N U
ತುಂಬಾ
V I S H N U ಹ್ಞೂ ದಶಾವತಾರ.
ಎಷ್ಟು ವರ್ಷದಿಂದ ಚಾನಲ್ಸ್ ಮಾಡಿರ್ತಾರೆ, ತುಂಬಾ ಚಾನಲ್ಸ್ ಬೇರೆ ಬೇರೆ ಚಾನಲ್ಸ್ ಚೇಂಜ್ ಮಾಡಿ ಕೂಡ ಆಗಿದೆ.
ಏಯ್ V I S H N U ಕಣ.
ಆದ್ರೆ ಅಷ್ಟು ಈಸಿ ಇಲ್ಲ ಮಾಡೋದು. ನಾನು ಕೂಡ ಈ ಚಾನಲ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಎರಡು ಮೂರು ಚಾನಲ್ ಕೂಡ ಸ್ಟಾರ್ಟ್ ಮಾಡಿದ್ದೆ, ಅದು ಸಕ್ಸಸ್
ಸರಿ ಆಯ್ತು ಸುಮ್ಮನೆ.
ಏಯ್ ಎಲ್ಲಿ ಸರಿಯಾಗೈತದು?
ಆಗಿರ್ಲಿಲ್ಲ ನಂದು. ಲಕ್ಕಿಲಿ ಇದು ನಂದು success.
V I S Vish
ಹೀಗೆ ನಾನು ಹೇಳೋದು,
ಹಾಂ
N S snow
ಎಲ್ಲದೂ easy ಇಲ್ಲ. ಆ ಇವತ್ತು ನಾವು
V I S H N U
ಸರಿ ಆಯ್ತು.
ಮಾಡಿ ಹಾಕಿ ತುಂಬಾ ಕಷ್ಟ ಉಂಟು.
V I S H N U
ಒಮ್ಮೆಲೆ ನಮ್ಗೆ ವ್ಯೂಸ್ ಬರುತ್ತೆ,
ಇವಳು ಐವತ್ತೊಂಬತ್ತು ರೂಪಾಯಿ ಇಟ್ಟವಳು ಅಷ್ಟೇ ಚೈನ್ಗೆ.
ಅದ್ರ ಬಗ್ಗೆ ಚಿಂತೆ ಇರುತ್ತೆ, ಯಾಕೆ ವ್ಯೂಸ್ ಬರ್ಲಿಲ್ಲ, ಒಳ್ಳೇದಿರ್ಲಿಲ್ವಾ ಏನು, ಇನ್ನೂ ಕೂಡ ಚೆನ್ನಾಗಿ ಮಾಡ್ಬೇಕಿತ್ತು ಏನು, ಏನು ಇನ್ನೂ ಕೂಡ ಚೆನ್ನಾಗಿ
Dashavatara T T M P L ಕಣ. ಲೋ
ಕರೆಕ್ಷನ್ ಮಾ
ಮಾಡ್ಬೇಕು.
ತಡ್ಲ
ಕರೆಕ್ಷನ್ ಮಾಡ್ಕೋತಾರೆ ಸುಮ್ಮನಿರಪ್ಪ ನೀನು.
ರಾತ್ರಿ ಇಡೀ ನಾವು ಮಲಗುವ ಬದಲು ನಾಳೆಗೆ ಯಾವ ರೀತಿ ನಾವು ವಿಡಿಯೋ ಹಾಕ್ಬೇಕು ಅದ್ರ ಬಗ್ಗೆ ಚಿಂತೆ ಇರುತ್ತೆ.
ಅವರೇ ಮಾಡ್ತಾರ? ಏ ಹ್ಞೂ ಲೋ ಅದೊಂದು ಸರಿ ಮಾಡ್ಲಾ ಸಾಕು ನೋಡೋಣ.
ಆ, ಅದರ ಒಟ್ಟಿಗೆ ಅಡಿಗೆದು ಚಿಂತೆ ಬೇರೆ ಇರುತ್ತೆ ಬಿಡಿ. ಅಡಿಗೆ ಏನ್ ಮಾಡ್ಬೇಕು ಮಕ್ಕಳಿಗೆ, ನಾಳೆ ಸ್ಕೂಲಿಗೆ, ಅದು ಇದು ಇರುತ್ತೆ.
ಏನು ಚೇಂಜ್ ಮಾಡಬೇಕು?
ಅದ್ರ ಮೇಲೆ ತುಂಬಾ ಚಿಂತೆ ಇರುತ್ತೆ.
ಒಂಚೂರು ಚೇಂಜ್ ಮಾಡ್ತೀನಿ ಕೊಡಿ ಮುಂದೆ.
ನಾಳೆ ವಿಡಿಯೋ ಯಾವ್ದು ಹಾಕ್ಬೇಕು, ಅದರಲ್ಲಿ ಏನು ಇದು ಹಾಕ್ಬೇಕು, ಯಾವ ರೀತಿ ಮಾಡ್ಬೇಕು, ಇವತ್ತು ನಂಗೆ ವ್ಯೂಸ್ ಬರ್ಲಿಲ್ಲ, ನಾಳೆ ಇನ್ನೂ ಕೂಡ ನಾನು ಜಾಸ್ತಿ ವ್ಯೂಸ್ ಅನ್ನು ತರುವ ಹಾಗೆ ಹೇಗೆ ಮಾಡ್ಬೇಕು, ಜನರಿಗೆ ಇಷ್ಟ ಆಗ್ತದೋ ಇಲ್ವೋ, ಹಾಗೆ ಹೀಗೆ ತುಂಬಾ ಚಿಂತೆ ಇರುತ್ತೆ.
ಎಲ್ಲಿ ಎಲ್ಲಿ ಇದೊಂದು V I S H N U V I S H S H N U
ಇಷ್ಟನ್ನು ಈಸಿ ಇರಲ್ಲ. ಹಾಗಾಗಿ ನಾನು ಹೇಳುದು ಮೊದಲೇ ಹೇಳುದು ನಿಮ್ಗೆ, ಯಾಕಂದ್ರೆ ನಾನು ಹೇಳಿದೆ ಅಂತ ಹೇಳಿ ನೀವೆಲ್ಲರೂ ಚಾನೆಲ್ ಕ್ರಿಯೇಟ್ ಮಾಡಿ ಇದು ಮಾಡಿ ಅಂತ ಹೇಳುದಲ್ಲ.
ಹ್ಞೂ V S H N U colour change ಮಾಡಿದ್ಯಾ?
ನಿಮ್ಮಿಂದ ಆಗ್ತದೆ ಆದ್ರೆ, ನಿಮ್ಗೆ ಟ್ಯಾಲೆಂಟ್ ಇದೆ ಆದ್ರೆ ಖಂಡಿತವಾಗ್ಲೂ ಎಲ್ಲರೂ ಮಾಡ್ಬೋದು. ಓಕೆ, ಫಸ್ಟಿಗೆ ನಾನು ಹೇಳ್ತೀನಿ ಯಾವ ರೀತಿ ಚಾನೆಲ್ ಕ್ರಿಯೇಟ್ ಮಾಡುದು ಅಂತ ಹೇಳಿ.
ಲೊಕೇಶನ್ ಹಾಕ್ಬೇಕು ಬೆಂಗಳೂರು ಈಜಿಪ್ಟ.
ಈಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಏನ್ ಮಾಡುದು ಅಂತ ಹೇಳಿ. ಫಸ್ಟಿಗೆ ನೀವು ಅದನ್ನು ನೋಡಿ ಬನ್ನಿ, ಆಮೇಲೆ ನೆಕ್ಸ್ಟ್ ನಾನು ನಿಮಗೆ ಫಸ್ಟಿಗೆ ಯೂಟ್ಯೂಬ್ ಓಪನ್ ಮಾಡಿ, ಆಮೇಲೆ ಈ ಐಕನ್ ಒತ್ತಿ, ಆಮೇಲೆ ಸ್ವಿಚ್ ಅಕೌಂಟ್ ಮಾಡಿ, ಆಮೇಲೆ ಇಲ್ಲಿ ಪ್ಲಸ್ ಅಂತ ತೋರಿಸ್ತಾ ಉಂಟು ನೋಡಿ, ಅದನ್ನು ಕ್ಲಿಕ್ ಮಾಡಿ. ಓಕೆ, ಇವಾಗ ಚೆಕಿಂಗ್ ಇನ್ಫಾರ್ಮೇಶನ್ ಆಗ್ತಾ ಉಂಟು ನೋಡಿ. ಇವಾಗ ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಕೌಂಟ್ ಉಂಟು ನೋಡಿ, ಅದನ್ನು ಕ್ಲಿಕ್ ಮಾಡಿ. ಓಕೆ, ಇವಾಗ ನಿಮ್ಮ ಫಸ್ಟ್ ನೇಮ್ ಹಾಗೂ ಲಾಸ್ಟ್ ನೇಮ್ ಏನು ಉಂಟು ನೋಡಿ, ಅದನ್ನು ಟೈಪ್ ಮಾಡಿ. ಆಮೇಲೆ ನೆಕ್ಸ್ಟ್ ಒತ್ತಿ. ಆಮೇಲೆ ನಿಮ್ಮ ಮಂತ್, ಡೇ ಹಾಗೂ ಯಾವ ಇಯರ್ ಅಂತ ಹೇಳಿ, ನಿಮ್ಮ ಬರ್ತ್ಡೇ ಯಾವ ಇಯರ್ ಅದನ್ನು ಟೈಪ್ ಮಾಡಿ ಇಲ್ಲಿ.
ಇದು ಇದೆಲ್ಲ ಸರ್ಚ್ ಬಾರು
ಯಾವ ಸರ್ಚು?
ಯೂಟ್ಯೂಬ್ ಸ್ಟುಡಿಯೋಲಿ. ಹ್ಞೂ
ಆಮೇಲೆ ನಿಮ್ಮ ಫಿಮೇಲ್ ಮೇಲ್ ಉಂಟು ನೋಡಿ, ಅದನ್ನು ಯಾವುದು ನೋಡಿ ಅದನ್ನು ಕ್ಲಿಕ್ ಮಾಡಿ.
ಪೋಸ್ಟ್ ಆಗ್ನಿಲ್ವಾ? ಹ್ಞೂ ಹ್ಞೂ ಹ್ಞೂ
ಓಕೆ, ಇವಾಗ Create a different Gmail address ಅಂತ ಉಂಟು. ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ ಹಾಕೋದು. ಇವಾಗ ನಿಮಗೆ ಯಾವ ಹೆಸರಿಂದ ಇಮೇಲ್ ಅಕೌಂಟ್ ಮಾಡ್ಲಿಕ್ಕೆ ಉಂಟು ನೋಡಿ, ಆ ಹೆಸರಿಂದ ನೀವು ನಿಮ್ಮ ಇಮೇಲ್ ಅಕೌಂಟ್ ಅನ್ನು ಮಾಡಿದ್ರೆ ಆಯ್ತು. ನಿಮ್ಮ ಹೆಸರು ಹಾಕಿ, ನಿಮ್ಮ ಡೇಟ್ ಹಾಕಿ, ಹೇಗಾದ್ರೂ ನೀವು ಇಮೇಲ್ ಒಂದು ಅಕೌಂಟ್ ಅನ್ನು ಮಾಡ್ಬೋದು.
ನೋಡಿ, ಇಲ್ಲಿ ಬ್ಲ್ಯಾಕ್ ಆಗೈತೆ. ಇದು ಇದು ಈ ವಿಡಿಯೋಗಳೆಲ್ಲ black ಆಗವೆ.
ಓಕೆ ನೋಡಿ, ನಾನೀಗ ಮಧ್ಯಮ ಕೃಪಾ nineteen eighty three Gmail dot com ಅಂತ ಹಾಕಿದ್ದೀನಿ.
ಇದು ಸ ಕಾಪಿರೈಟ್ ಸಸ್ಪೆಂಡ್ ಬಂದೈತೆ.
ಮತ್ತೊಂದು ಪಾಸ್ವರ್ಡ್ ಹಾಕಿ,
ಹ್ಞೂ ಹಂಗೆ ಬಂದರೆ ಏನಾಗುತ್ತೆ ಅಂತ?
ನಿಮ್ಮ ಇಮೇಲ್ಗೆ ಒಂದು ಪಾಸ್ವರ್ಡ್ ಹಾಕಬೇಕು ನೀವು.
ಮಾನಿಟೈಸ್ ಆಗಂದ್ರೆ ಕೊಣಂಗೈತೆ ಕಣ.
ಆ ಪಾಸ್ವರ್ಡ್ ನೆನಪಿರ್ಬೇಕು, ಅದನ್ನು
ಅಲ್ಲ, ಮೇಲ್ಗಡೆ ಅದೇನಕ್ಕೆ ರೆಡ್ ಕಲರ್ ಅದೇನೋ ಇರೋದಂತದು?
ಬ್ಲ್ಯಾಕ್ ಮಾಡೋರು ಇದೆಲ್ಲ ಯೂಸ್ ಮಾಡಿದಿರಿ ಅಂತ, ಅದಕ್ಕೆ ಕಾಪಿರೈಟ್ ಮಾಡಬಾರ್ದು ಅಂತ ಹೇಳೋದು.
ನೀವು ಮರಿಬಾರ್ದು. ಹಾಗಾಗಿ ಯಾವುದಾದ್ರೂ ನಿಮಗೆ ನೆನಪಲ್ಲಿ ಉಳಿಯುವಂತ ಯಾವುದಾದ್ರೂ ಒಂದು ಪಾಸ್ವರ್ಡ್ ಅಲ್ಲಿ ಹಾಕಿ.
ಈಗ ನೋಡಿ, ಇವೆಲ್ಲ ಬ್ಲ್ಯಾಕ್ ಆಗವೆ ಇವು. ಈ ಥರ ವರ್ಲ್ಡ್ ಬಂದಿರೋದು ಮಾತ್ರ ಅಪ್ಲೋಡ್ ಐತೆ ಅಂತ ಅರ್ಥ.
ಪಾಸ್ವರ್ಡ್ ಹಾಕಿದ್ದೀನಿ. ಇವಾಗ ಕೆಳಗಡೆ ಇನ್ನೊಂದು ಕೇಳ್ತಾ ಉಂಟು, ನೋಡ್ತಾ ಇದ್ದೀರಲ್ಲ, ಕನ್ಫರ್ಮ್ ಅಂತ ಹೇಳಿ.
ಹಿಂಗೆಲ್ಲ ಬಂದಿರೋವೆಲ್ಲ ಹೋಗವೆ ಅಂತಲೇ. ನೋಡಿ, ಇದು ಕಾಪಿರೈಟು, ಇದು ಲಾಕು.
ಇಲ್ಲಿಂದ ನೀವು ಬೇರೆ ಹಾಕ್ಬೋದು, ಹೆಸರನ್ನೇ ಕೆಳಗೆ ಕೂಡ ಹಾಕ್ಬೋದು.
ಅದೇ ಹತ್ತು ವಿಡಿಯೋ ತೋರ್ಸೋದು ಅಂದ್ರೆ
ಕ್ಲಿಕ್ ಮಾಡಬೇಡಿ, ಸೇವ್ ಪಾಸ್ವರ್ಡ್ ಅಂತ. ಇವಾಗ ನೆಕ್ಸ್ಟ್ ಒತ್ತಿ.
ಇದೆಲ್ಲನೂ ಮಾಡ್ಬೇಕಿವ.
ಎಸ್, ಈಗ ನೆಕ್ಸ್ಟ್ ಒತ್ತಿ. ಎಲ್ಲದಕ್ಕೂ ನೆಕ್ಸ್ಟ್ ಒತ್ತಾ ಇರಿ. I agree ಅಂತ ಉಂಟು, ಅದನ್ನು ಕ್ಲಿಕ್ ಮಾಡಿ. ಇವಾಗ ನೆಕ್ಸ್ಟ್
ಇವಾಗ ನೀನು ವೀಡಿಯೋ ಮಾಡೋಕ್ಕಿಲ್ವಲ್ಲ, ಸುಮ್ಮನೆ ಏನು ಮಾಡಿ ಪ್ರಯೋಜನ ಬಿಡು.
ನೋಡಿ,
ಮಾಡೋಣ ತಗೊಳ್ಳೋಣ ನೋಡೋಣ.
ನಿಮ್ಮ ಅಕೌಂಟ್ ಈಗ ಕ್ರಿಯೇಟ್ ಆಯ್ತು.
ನೋಡು, ಏನು ಮಾಡಿದ್ಯಾ ಅಂದರೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೈತಿ.
ಇಲ್ಲಿ
You have two stickers, ಯಾವುದೋ ಎರಡು ಸ್ಟಿಕ್ಕರ್ ಹಾಕಿದ್ಯಾ ಅಂತ.
ನಿಮ್ಮ ಹೊಸ ಅಕೌಂಟ್ ಕ್ರಿಯೇಟ್ ಆಯ್ತು.
View use earn money.
ಹೊಸ ಜಿಮೇಲ್ account ಇವಾಗ ಕ್ರಿಯೇಟ್ ಆಯ್ತು. ಮೇಲೆ ತೋರಿಸ್ತಾ ಉಂಟು. ಈಗ ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದನ್ನೆಲ್ಲ ಸ್ಕಿಪ್ ಮಾಡಿ ಕಂಟಿನ್ಯೂ ಅಂತ ಒತ್ತಿ. ನೋಡಿ, ಅಲ್ಲಿ ಮೇಲ್ಗಡೆ ತ್ರೀ ಅಂತ ಐಕನ್ ಕಾಣ್ತಾ ಉಂಟು
ಎರಡು ಎರಡು ಸ್ಟಿಕ್ಕರ್ ಆಗಿದೆ ಮತ್ತೆ
ಹ್ಞೂ
ನೋಡಿ, ಅದು ನಿಮ್ಮ ಹೊಸ ಇಮೇಲ್ I D ನಿಮ್ದು.
ಅನದರ್ ಕಾಂಟ್ಯಾಕ್ಟ್ ಅಂತ ಇದೆ, content.
ಅದನ್ನು ಕ್ಲಿಕ್ ಮಾಡಿ. ಇವಾಗ ನೀವು ಮೈ ಚಾನೆಲ್ ಅಂತ ತೋರಿಸ್ತಾ ಉಂಟು ನೋಡಿ, ಅಲ್ಲಿ ಕ್ಲಿಕ್ ಮಾಡಿ.
ಅಂದರೆ ಇನ್ನೊಬ್ರು ಹಾಕಿರೋದು ನೀನು ಹಾಕಿದ್ಯಾ ಅಂತ.
ಹ್ಞೂ
ಇವಾಗ ನಿಮ್ಮ ಚಾನೆಲ್ ಹೆಸರು ನೀವು ಏನು ಯೋಚನೆ ಮಾಡಿದ್ರಿ ನೋಡಿ, ಆ ಚಾನೆಲ್ ಹೆಸರನ್ನು ಇಲ್ಲಿ ನಿಮ್ಮ ಫಸ್ಟ್ ನೇಮ್ ಸೆಕೆಂಡ್ ನೇಮ್ ನೋಡಿ.
ನಾನು ಒಂದೇ ಒಂದು ಈ ಥರ ಬಂದಿಲ್ಲಪ್ಪ. ನಾನು ಅವಾಗ ಅವಾಗಲೇ ಡಿಲೀಟ್ ಮಾಡಿಬಿಡ್ತೀನಿ, ಇವೆಲ್ಲ ಇರೋಂಗಿಲ್ಲ ಇವು.
ನೀವು ಏನು ನಿಮ್ಮ ಚಾನೆಲ್ ಹೆಸರು ಯೋಚನೆ ಮಾಡಿದ್ರಿ ಅದನ್ನು ಇಲ್ಲಿ ಟೈಪ್ ಮಾಡಿ.
ಹ್ಮ್ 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 ಹ್ಮ್
ಓಕೆ ನೋಡಿ, ನಾನು ಟೈಪ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನಿಮ್ಮ ಚಾನೆಲ್ ನೇಮ್ ಏನು ಯೋಚನೆ ಮಾಡಿದಿರಿ ನೋಡಿ, ಅದನ್ನು ನೀವು ಟೈಪ್ ಮಾಡಿದ್ರೆ ಸಾಕು. ಮೇಲ್ಗಡೆ ಮತ್ತು ಕೆಳಗಡೆ ಕೂಡ ಟೈಪ್
ಇಲ್ಲವಲ್ಲ,
ಹ್ಞೂ
ಮಾಡಬೇಕು.
ಬ್ಲ್ಯಾಕ್ ಕೂತಿರೋನ್ನೆಲ್ಲನೂ ಎಡಿಟ್ಗೆ ಹೋಗ್ಬಿಟ್ಟು
ಓಕೆ, ಇವಾಗ ಚಾನಲ್ ಕ್ರಿಯೇಟ್ ಆಗಿದೆ ನಿಮ್ದು. ನೋಡಿ, ಚಾನಲ್ ಕ್ರಿಯೇಟ್ ಆಯ್ತು.
ಪಬ್ಲಿಕ್ ಕೊಡಿ.
ಇಷ್ಟೇ ಕೆಲಸ ಇದರಲ್ಲಿ. ನೋಡಿ, ಇವಾಗ ಇಲ್ಲಿ ಸೆಟ್ಟಿಂಗ್ಸ್ ತೋರಿಸ್ತಾ ಉಂಟು ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಒಮ್ಮೆಲೆ ನಿಮ್ಗೆ ನಿಮ್ಮ ಚಾನೆಲ್ ಹೆಸರು ಚೇಂಜ್ ಮಾಡ್ಲಿಕ್ಕಿದ್ರೆ ಚೇಂಜ್ ಮಾಡ್ಬೋದು. ರಾಂಗ್ ಆಗಿದ್ರೆ ಅಥವಾ ಬೇರೆ ಹಾಕ್ಬೇಕಿದ್ರೆ ಇಲ್ಲಿ ನೀವು ಸೆಟ್ಟಿಂಗ್ಸ್ ಒತ್ತಿ ಚೇಂಜ್ ಮಾಡ್ಬೋದು.
ಡೇಸ್ಗೆ ಕೇವಲ ಮೂರು ಸಲ ಮಾತ್ರ ಚೇಂಜ್ ಮಾಡಬಹುದು ನೀವು ಹೆಸರನ್ನು, ಆಮೇಲೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಇವಾಗ ಗೂಗಲ್ ಕ್ರೋಮ್ ಉಂಟು ನೋಡಿ, ಅದನ್ನು ಓಪನ್ ಮಾಡಿ. ಕೇವಲ ಗೂಗಲ್ ಕ್ರೋಮ್ ನಿಂದ ಮಾತ್ರ ಆಗುದಿದು. ಇವಾಗ ಅಲ್ಲಿ ಮೂರು ಡಾಟ್ ತೋರಿಸ್ತಾ ಉಂಟು ನೋಡಿ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಕೆಳಗಡೆ ನೋಡಿ ನೆಕ್ಸ್ಟ್ ಡೆಸ್ಕ್ಟಾಪ್ ಸೈಟ್ ಅಂತ ಉಂಟು ನೋಡಿ, ಅದನ್ನು ಕ್ಲಿಕ್ ಮಾಡಿ. ಓಕೆ, ಮೇಲೆ ನೋಡಿ ಇಲ್ಲಿ W W YouTube dot com bar, ಇದು ನಾನು ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಡ್ತೀನಿ. ಅದು ಯಾವುದಕ್ಕೆ ಅಂದ್ರೆ ನಾವು ಮಾನಿಟೈಸ್ ಎಲ್ಲ ಮಾಡ್ತೀವಿ ನೋಡಿ, ಅದು ಎನೇಬಲ್ ಆಗ್ಲಿಕ್ಕೆ ನಾನು ಅಲ್ಲಿ ಏನ್ ಟೈಪ್ ಮಾಡ್ತೀನಿ ಅದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಟೈಪ್ ಮಾಡಿ ನೀವು. ಅದು ನಿಮ್ಮ ಡ್ಯಾಶ್ ಬೋರ್ಡ್ ನಿಮ್ಗೆ ಮಾನಿಟೈಸ್ ಆಗ್ಬೇಕಾದ್ರೆ, ಅರ್ನಿಂಗ್ ಸಿಗ್ಬೇಕಾದ್ರೆ ಅದು ನೀವು ಡ್ಯಾಶ್ ಬೋರ್ಡ್ ಮಾಡ್ಲೇಬೇಕು. ಇವಾಗ ನೋಡಿ ನಿಮ್ಮ ಡ್ಯಾಶ್ ಬೋರ್ಡ್ ಓಪನ್ ಆಗಿದೆ.
ನಮ್ಮನ್ನು ಪಬ್ಲಿಕ್ ಐತಲ್ಲ.
ಇಲ್ಲಿ ಕ್ಲಿಕ್ ಮಾಡಿ, ಆಮೇಲೆ ಕೆಳಗಡೆ ಒಂದು ತೋರಿಸ್ತಾ ಉಂಟು ನೋಡಿ, ಅಲ್ಲಿ ಕ್ಲಿಕ್ ಮಾಡಿ, ಸೆಟ್ಟಿಂಗ್ ಅದು ಅಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಎಲ್ಲದಕ್ಕೂ ರೈಟ್ ರೈಟ್ ಅಂತ ಹಾಕ್ತಾ ಹೋಗಿ, ಕ್ಲಿಕ್ ಮಾಡ್ತಾ ಹೋಗಿ,
ಜಾಸ್ತಿ ಮಾಡಿದ್ಯಾ ನೀನು, ಅದಕ್ಕೆ ಬರ್ತಾಯಿಲ್ಲ.
ಆಮೇಲೆ ಸಬ್ಮಿಟ್ ಮಾಡಿ.
ಈಗ ನೀನು ಅಪ್ಲೋಡ್ ಮಾಡಿದ್ಯಲ್ಲ,
ಓಕೆ, ಇವಾಗ ಓಪನ್ ಆಯ್ತು, ನಿಮ್ಮ ಡ್ಯಾಶ್ ಬೋರ್ಡ್ ರೆಡಿ ಆಗಿದೆ.
ಅದು ಗೊತ್ತಿಲ್ಲ ಇಲ್ಲಿಗೆ.
ಇವಾಗ ಇಲ್ಲಿ ನಿಮ್ಗೆ ವ್ಯೂಸ್ ಅದು ಇದು ಏನೆಲ್ಲ ಬರುತ್ತೆ ನೋಡಿ, ಎಲ್ಲ ತೋರಿಸ್ತದೆ. ಎಷ್ಟು ನಿಮ್ಗೆ ಅಮೌಂಟ್ ಬರುತ್ತೆ ನೋಡಿ. ನಿಮ್ಮ ಚಾನಲ್ ಚಾನಲ್ ಉಂಟಲ್ಲಿ ಚಾನಲ್ ಕ್ಲಿಕ್ ಮಾಡಿದ್ರೆ ನೀವು ವಿಡಿಯೋ ಹಾಕಿದ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ, ಏನು ಎಷ್ಟು ನಿಮ್ಗೆ ಅಮೌಂಟ್ ಬರುತ್ತೆ ಎಲ್ಲ ನಿಮ್ಗೆ ಇಲ್ಲಿ ತೋರಿಸ್ತದೆ.
ನೋಡಿ, ಯಾವುದು ತಗೋತಾ ಇಲ್ಲ.
ಓಕೆ, ಎಷ್ಟೇ ಮಾಡ್ಲಿಕ್ಕೆ
ನೀನು ಜಾಸ್ತಿ ವೀಡಿಯೋ ಬಿಟ್ಟಿದೀಯ, ಅವೆಲ್ಲನೂ ಹಿಂಗೆ ಬತ್ತಿದಂಗೆ ಎಲ್ಲ ಡಿಲೀಟ್ ಮಾಡ್ಕೊಂಬಿಡ್ಬೇಕು.
ನಿಮ್ಗೆ ಏನಾದ್ರು ವಿಡಿಯೋ ಮಾಡ್ಲಿಕ್ಕಿದ್ರೆ ಆ ವಿಡಿಯೋ ಮಾಡಿ ಎಕ್ಸ್ಪೋರ್ಟ್ ಎಲ್ಲ ಮಾಡಿ ಎಡಿಟ್ ಮಾಡಿ ಎಕ್ಸ್ಪೋರ್ಟ್ ಮಾಡಿ ನೀವು ವಿಡಿಯೋನ ಅಪ್ಲೋಡ್
ಅಪ್ಡೇಟ್ ಮಾಡಿದ್ಯೋ ಇಲ್ವೋ ಯೂಟ್ಯೂಬ್ ಸ್ಟುಡಿಯೋನ?
ಅಪ್ಡೇಟ್ ಮಾಡಿಲ್ಲ ಅನ್ಕ ನಾನು.
ಮಾಡ್ಬೋದು. ಓಕೆ, ನೋಡಿ ಬಂದ್ರಲ್ಲ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಹಾಗೆ ಚಾನಲ್ ಕ್ರಿಯೇಟ್ ಮಾಡಿ ನೆಕ್ಸ್ಟ್ ಈಗ ಮಾನಿಟೈಸ್ ಯಾವಾಗ ಆಗುತ್ತೆ ಅಂದ್ರೆ ನಮಗೆ ಸ್ಟಾರ್ಟಿಂಗ್ ಫಸ್ಟಿಗೆ ಸ್ಯಾಲರಿ ತರ ಅಥವಾ ನಮಗೆ ಅರ್ನಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಫಸ್ಟಿಗೆ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು. ನಮ್ದು ಅಟ್ಲೀಸ್ಟ್ ಟೂ ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು. ಆಮೇಲೆ ನೆಕ್ಸ್ಟ್ ಆಗಿ ಫೋರ್ ತೌಸಂಡ್ ವಾಚಿಂಗ್ ಅವರ್ಸ್ ಆಗ್ಬೇಕು. ಅಂದ್ರೆ ನಾವು ಒಂದು ವಿಡಿಯೋ ಹಾಕಿದ್ರೆ
ಸೆಕೆಂಡ್ ನಿಂದು ವಾಚಿಂಗ್ ಅವರ್ಸ್ ಎಷ್ಟಾಗೈತೆ?
ನಂದಾಗಿರೋದೇ ಇಪ್ಪತ್ತೊಂಬತ್ತು ಗಂಟೆ.
ಇಪ್ಪತ್ತೊಂಬತ್ತು ಗಂಟೆ ಎಂಟುನೂರ ಅರವತ್ತ
ಅದು
ನಿಮಿಷ
ಎಂಟುನೂರ ಐವತ್ತು ಸಬ್ಸ್ಕ್ರೈಬರ್ಸ್ ಅವ್ರೆ.
ಎಂಟುನೂರ ಮೂವತ್ತು.
ಒಂದು ಸಾವಿರ ಆಗಬೇಕು ಮತ್ತು ನಾಲ್ಕು ಸಾವಿರ ವಾಚಿಂಗ್ ಅವರ್ ಆಗಬೇಕು.
ಹಾಂ, ಏಳು ಅದನ್ನೇ ಹೇಳಿದ್ದು.
ನಾನು ಮೊದಲೇ ತಿಳ್ಕೊಂಡ್ಮೇಲೆ ಮಾಡ್ತಿರೋದ್ಕಂತೀರಪ್ಪ, ಅವಳು ನಾನೇ ಟೀಚಿಂಗ್ ಮಾಡ್ತೀನಿ.
ಯಾರು ಹೇಳಿದ್ದು?
ಎಷ್ಟು ಮಿನಿಟ್ಸ್ ಆಗುತ್ತೆ ಅಂತ ಹೇಳಿ ಅಷ್ಟು ಆಗ್ಬೇಕು, ಆವಾಗ ಮಾತ್ರ ಮಾನಿಟೈಸ್ ಆಗುತ್ತೆ. ಅದು ಕೂಡ ಆದ ತಕ್ಷಣ
ತಿಕ್ಕ ನೀನು ಸ್ವಂತ ಮಾಡಪ್ಪ. ನೋಡಿಲಿ ಬ್ಲ್ಯಾಕ್ ಆಯ್ತಾವೆ.
ಅದು ಸ್ವಂತಕನ ಮಾಡಿರೋದು ವಿಡಿಯೋನ ಈಗ ಅದು ಸ್ವಂತ ತಾನೇ.
ಇಲ್ಲಿ ಅಪ್ಲೋಡೇ ಐತಲ್ಲ ನಿನ್ನ ಚಾನಲಲ್ಲಿ. ನಿಂದು ಅಪ್ಲೋಡ್ ಚಾನಲ್ ಚಾನಲೇ ಅಪ್ಲೋಡ್ ಆಯ್ತಲ್ಲ.
ನಂದು ಮೊನ್ನೆ ಮೊನ್ನೆ
ಇದೆಲ್ಲಪ್ಪ ಪ್ಲೇಸ್ಟೋರು.
ಮೊದಲೇ ಹಾಕಿದ್ದು ಅಂದ್ರೆ ಬ್ಲಾಗ್ ಚಾನಲ್ ನಂದು ಒನ್ ಲ್ಯಾಕ್ ಮಾಡಬೇಕಾಯ್ತು. ಅದೆಲ್ಲ ಯೂಟ್ಯೂಬ್ ಮೇಲೆ ಇರುತ್ತೆ.
ಅಪ್ಡೇಟೇ ಮಾಡಿಲ್ಲ.
ಹೇಗೆ ಇದೆ ನೋಡಿ, ಆ ರೀತಿ ಅವರು ಮಾಡ್ತಾ ಇದ್ದಾರೆ.
ಕೂಡ ನನ್ನ ವೀಡಿಯೋ ಆಯಿತು ಇವತ್ತಿಗೆ.
ಯಾರು ಮಿಸ್ ಆಗ ಮಿಸ್.